ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ. ಪಾಕ್ ಟೀಮ್ಗೆ ಇಟ್ಟರು ನೋಡಿ ಗುಂಡ ಈ ಸಲ BCCದವ್ರು ಬಂದ್ಬಿಟ್ಟು complaint ಮಾಡಿದ್ದಾರೆ. ಯಾರ ಮೇಲೆ ಅಪ್ಪ ಅಂದರೆ ಶಹಬಾಜಾದ್ ಫರ್ಹಾನ್ ಆ್ಯಂಡ್ ಹ್ಯಾರಿಸ್ ರಾಫ್ ಅವ್ರ ಮೇಲೆ BCCದವ್ರು ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಏನು ಇವ್ರದ್ದು ಬಿಹೇವಿಯರ್ ಸರಿ ಇರಲಿಲ್ಲ, ಅದು ಕೂಡ ರೆಫ್ರಿಯವರು ಕೂಡ ಸೇರಿಸಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದು ಇವ್ರು ಏನು ಮಾಡ್ತಾ ಇದ್ದಾರಲ್ಲ, ಪ್ಲೇನ್ ಕ್ರ್ಯಾಶ್ ಆಗಿರೋದನ್ನು ತಂದ್ಬಿಟ್ಟು ಕೈ ಈ ಥರ ಮಾಡೋದು, ಹ್ಯಾರಿಸ್ ರಾಫ್ ಅವ್ರು ಏನು ಫುಲ್ ಆ್ಯಂಗ್ರಿಯಲ್ಲಿ ಬಂದ್ಬಿಟ್ಟಿದ್ರಲ್ಲ, ಸಿಟ್ಟಿನಲ್ಲಿ ಮಾಡ್ತಾ ಇದ್ದಾರಲ್ಲ, ಹಾಗೆ ಬ್ಯಾಟ್ಸ್ಮನ್ ಆಗಿರುವಂಥ ಬ್ಯಾಟ್ಸ್ಮನ್ ಕೂಡ ಏನು ಗನ್ ಸೆಲೆಬ್ರೇಷನ್ ಮಾಡಿದ್ರಲ್ಲ ಅವರು ಬಂದ್ಬಿಟ್ಟು, ಆ್ಯಂಡ್ ಅಭಿಷೇಕ್ ಶರ್ಮಾ ಅವರ ವಿರುದ್ಧ ಒಂಥರ ಬಿಹೇವಿಯರ್ ಕೆಟ್ಟದಾಗಿ ನಡ್ಕೊಂಡ್ರಲ್ಲ ಅವರು ಬಂದ್ಬಿಟ್ಟು ಎಲ್ಲ ಸೇರಿಸಿ ಈ ಸಲ ICCಗೆ BCCದವ್ರು ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಅದು ಕೂಡ ನೀವು ಸ್ಟ್ರಿಕ್ಟ್ ಆ್ಯಕ್ಷನ್ ಎನಿ ಕಂಡೀಷನ್ ತೊಗೊಳ್ಳಲೇಬೇಕು ಅಂತೇಳಿ BCCದವರು ಒತ್ತಾಯ ಮಾಡಿದ್ದಾರಂತೆ. ಏನು ಪಾಕಿಸ್ತಾನ ಪ್ಲೇಯರ್ಗೆ ಏನು ತಿಕ್ಕ ಉರಿ ಹಂಗೆ ಹೊಡೆದಿದ್ದಾರಲ್ಲ BCದು ನಮ್ಮ ಭಾರತ್ ಟೀಮ್ದವ್ರು ಬಂದ್ಬಿಟ್ಟು ಇಂಡಿಯಾ ಟೀಮ್ನವರು, ಹಾಗಾಗಿ ತಿಕ್ಕ ಹೊಡೆದ್ಬಿಟ್ಟಿದೆ ಅವರಿಗೆ ಪೂರಾ ತಿಕ್ಕ ಹೊಡೆದು ಆ ಥರ ಎಲ್ಲ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಇದು ಈ ಸಲ ಮತ್ತೆ BCCದವರು ಅವರಿಗೆ ಗುಣ ಇಟ್ಟಿದ್ದಾರೆ. ಏನಪ್ಪ ಅಂದರೆ ನೀವು ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ಳಬೇಕು ಅಂತ ICCಗೆ ರಿಪೋರ್ಟ್ ಮಾಡಿದ್ದಾರಂತೆ. ಈ ಸರ್ತಿ BCCದವರು ಬಂದ್ಬಿಟ್ಟು ICCಗೆ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೂಡ ಮಾಡಿದ್ದಾರೆ, ಹಾಗೆ ಒಂದು ಮೆಸೇಜನ್ನು ಕೂಡ ಪಾಸ್ ಮಾಡಿದ್ದಾರೆ. ಎನಿ ಕಂಡೀಷನ್ ಆ ಇಬ್ಬರು ಪ್ಲೇಯರ್ ವಿರುದ್ಧ ನೀವು ಬ್ಯಾನ್ ಅಥವಾ ಏನಾದರೂ ಮಾಡ್ತಿರೋ ಅಥವಾ ಒಂದು ಪಂದ್ಯದಿಂದ ಹೊರಗಿಡ್ತಿರೋ ಅದು ಗೊತ್ತಿಲ್ಲ, ಆದರೆ ಫಿಕ್ಸ್ ಆಗಿ ನೀವು ಅವ್ರ ವಿರುದ್ಧ ಈ ಆ್ಯಕ್ಷನನ್ನು ತಗೊಳ್ಳಲೇಬೇಕು ಅಂತ ಹೇಳಿದ್ದಾರಂತೆ. ಮುಂದಿನ ಮ್ಯಾಚ್ನಲ್ಲಿ ಗೊತ್ತಾಗುತ್ತೆ ಬಾಂಗ್ಲಾ ಮ್ಯಾಚ್ ಅವ್ರು ಆಡ್ತಾರಾ ಏನಿಲ್ವಾ ಅಥವಾ ಅಂತೇಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ನೋಡೋಣ ಮತ್ತೆ ಏನಾಗುತ್ತೆ ಅಂತೇಳಿ.